ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಬಾದಾಮಿ ಪುರಸಭೆ ಅಧ್ಯಕ್ಷ ಸ್ಥಾನ ಕಾಂಗ್ರೆಸ್ ತೆಕ್ಕೆಗೆ. ಅಧ್ಯಕ್ಷರಾಗಿ ಪಾಂಡು ಕಟ್ಟಿಮನಿ, ಉಪಾಧ್ಯಕ್ಷೆಯಾಗಿ ಲಕ್ಷ್ಮೀಬಾಯಿ ಕಮ್ಮಾರ ಆಯ್ಕೆ. ಬಾದಾಮಿ ಪುರಸಭೆಗೆ ಇಂದು ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಗಳಿಗೆ ಚುನಾವಣೆ ನಡೆಯಿತು. ತೀವ್ರ ಪೈಪೋಟಿ ನಡೆದಿದ್ದ bagalakote ಜಿಲ್ಲೆ ಬಾದಾಮಿ ಪುರಸಭೆಯ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಗಳಿಗೆ ಚುನಾವಣೆ ನಡೆಯಿತು. ಗುಳೇದಗುಡ್ಡ ಪುರಸಭೆ ಚುನಾವಣೆ ಸಂದರ್ಭದಲ್ಲಿ ನಡೆದ ಗಲಾಟೆಗಳನ್ನ ಮನಗಂಡು ಬಾದಾಮಿ ಪುರಸಭೆ ಚುನಾವಣೆ ನಿಮಿತ್ತ ಪೊಲೀಸ್ ಬಿಗಿ ಭದ್ರತೆ ಒದಗಿಸಲಾಗಿತ್ತು. ಮುಖ್ಯ ರಸ್ತೆಗಳಲ್ಲಿ ಪೊಲೀಸ್ ಬಂದೋಬಸ್ತ್ ಹಾಕಲಾಗಿತ್ತು. ಬಾದಾಮಿ ಪುರಸಭೆ ಚುನಾವಣೆಯಲ್ಲಿ 14 ಮತಗಳನ್ನ ಕಾಂಗ್ರೆಸ್ ಪಡೆದರೆ ಬಿಜೆಪಿ ಬೆಂಬಲಿತರು 10 ಮತಗಳನ್ನ ಪಡೆದಿದ್ದಾರೆ. ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ 4 ಮತಗಳ ಅಂತರದಿಂದ ಅಧ್ಯಕ್ಷರಾಗಿ ಪಾಂಡು ಕಟ್ಟಿಮನಿ ಹಾಗೂ ಉಪಾಧ್ಯಕ್ಷೆಯಾಗಿ ಲಕ್ಷ್ಮೀಬಾಯಿ ಕಮ್ಮಾರ ಆಯ್ಕೆಯಾಗಿದ್ದಾರೆ. ಬಾದಾಮಿ ಪುರಸಭೆ ಸ್ಥಾನ ಕಾಂಗ್ರೆಸ್ ತೆಕ್ಕೆಗೆ ಬಂದಿದೆ. ಆಯ್ಕೆಯಾದ ನಂತರ ಮಾಧ್ಯಮದವರ ಜೊತೆ ಬಾದಾಮಿ ಶಾಸಕ ಭೀಮಸೇನ ಚಿಮ್ಮನಕಟ್ಟಿ ಹಾಗೂ ನೂತನ ಪುರಸಭೆ ಅಧ್ಯಕ್ಷ ಪಾಂಡು ಕಟ್ಟಿಮನಿ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದರು. ಪುರಸಭೆ ಆವರಣದಲ್ಲಿ ಹೊರಗೆ ಬರುತ್ತಿದ್ದಂತೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಗುಲಾಲು ಹಾಕಿ ಪಟಾಕಿ ಸಿಡಿಸಿ ತಮ್ಮ ನಾಯಕರನ್ನ ಹೆಗಲ ಮೇಲೆ ಹೊತ್ತು ಪುರಸಭೆಯಿಂದ ಮುಖ್ಯ ರಸ್ತೆಗಳಲ್ಲಿ ಮೆರವಣಿಗೆ ಮಾಡಿ ಜಯಘೋಷ ಕೂಗಿದ್ರು. ಇದೇ ಸಂದರ್ಭದಲ್ಲಿ ಕೆಪಿಸಿಸಿ ಹಿಂದುಳಿದ ವರ್ಗಗಳ ರಾಜ್ಯ ಕಾರ್ಯದರ್ಶಿ ಮಹೇಶ್ ಎಸ್ ಹೊಸಗೌಡ್ರು, ಪುರಸಭೆ ಮಾಜಿ ಅಧ್ಯಕ್ಷರಾದ ಮಂಜುನಾಥ ಹೊಸಮನಿ, ರಾಜ ಮಹಮ್ಮದ್ ಭಗವಾನ, ಎಂಡಿ ರಾಜೂರ್, ಪುರಸಭೆ ಸದಸ್ಯ ಕನಕಗಿರಿ ಸೇರಿದಂತೆ ಇನ್ನೂ ಅನೇಕ ಪುರಸಭೆ ಸದಸ್ಯರು ಹಾಗೂ ಮಾಜಿ ಸದಸ್ಯರುಗಳು ಉಪಸ್ಥಿತರಿದ್ದರು. ವರದಿ ವೀರೇಶ್ ಎಸ್ ವಸ್ತ್ರದ, ನ್ಯೂಸ್ 26 ಕನ್ನಡ, Badami.
ಈಗಾಗಲೇ ಪ್ರವಾಸೋದ್ಯಮ ವಿಚಾರವಾಗಿ ನಾವು ಮೀಟಿಂಗ್ ಕಂಡಕ್ಟ್ ಮಾಡ್ಕೊಂಡಿದ್ವಿ. ಟೂರಿಸಮ್ ಡಿಪಾರ್ಟ್ಮೆಂಟಿಂದ DD ಅವ್ರ ಜೊತೆ ಮಾತಾಡಿದ್ವಿ ಮತ್ತು ಸಂಬಂಧಪಟ್ಟಂತ ಸಚಿವರ ಜೊತೆ ಚರ್ಚೆ ಮಾಡಿದ್ವಿ. ಅವರು ಸತ EC ಅವ್ರನ್ನ ಕಳಿಸ್ಕೊಟ್ಟು ಮತ್ತು ಒಂದು 2-3 ಮೀಟಿಂಗನ್ನು ಮಾಡ್ಕೊಂಡಿದ್ವಿ. ಈ ಒಂದು 2 ತಿಂಗಳ ಒಂದು 3ರಿಂದ 4 ಮೀಟಿಂಗ್ಗಳು ಆಗಿವೆ. ಆರ್ಕಿಯಾಲಜಿ ಡಿಪಾರ್ಟ್ಮೆಂಟು ಮತ್ತು DD ಅವರಾಗಲಿ ಮತ್ತು ಅಸಿಸ್ಟೆಂಟ್ ಕಮಿಷನರ್ಸು, ತಹಸೀಲ್ದಾರ್ ಎಲ್ಲ ಕೂಡಿ ಮಾಡ್ಕೊಂಡಿದ್ವಿ. ಸೊ ಇಂತಹ ಬದಲಾವಣೆಗಳನ್ನು ನಾವು ತರತ್ತೀವಿ. ಅದ್ರ ಜೊತೆಗೆ ಇದರ ನಾನು 1ನೇ ತಾರೀಕಿಗೆ ಒಂದು ಮೀಟಿಂಗ್ ಸಪ್ರೇಟಾಗಿ ಫಿಕ್ಸ್ ಮಾಡಿದ್ದೆ. ಅದನ್ನು ನಿಮ್ಗೆ ಕಮ್ಯುನಿಕೇಟ್ ಮಾಡೋಕ್ಕೆ ಹೇಳ್ತೀವಿ ಇಮಿಡಿಯೇಟ್ ಆಗಿ. ನಾನು ಇನ್ಫಾರ್ಮೇಷನ್ ಕೊಡೋಕೆ ಹೇಳಿದ್ದೆ ನಿಮಗೆ, ಯಾಕಂದ್ರೆ ಅದು ಭಾಳ ಶಾರ್ಟ್ ಪೀರಿಯಡ್ ಆಗಿರೋದ್ರಿಂದ ಮತ್ತು ಈವನ್ MP ಅವ್ರಿಗೂ ಗದ್ದಿಗೌಡ ಸಾಹೇಬರಿಗೂ ಸಹ ಅದನ್ನ ಇನ್ವೈಟ್ ಮಾಡೋಕ್ಕೆ ಇನ್ಸ್ಟ್ರಕ್ಷನ್ಸ್ ಕೊಡ್ತಿದ್ದಾರೆ. ಅವರು ಇಲ್ಲ ಅಂತ ಹೇಳ್ಬಿಟ್ಟಿಲ್ಲ. ಸೊ ಅದನ್ನು ನಿಮ್ಮ ಗಮನಕ್ಕೆ ತಂದು ಆ ಮೀಟಿಂಗ್ ಕರೀಬೇಕಂತ ಮಾಡಿ ಅಂದರೆ ಒಂದು ಸ್ವಲ್ಪ ಹಿರಿಯರ ಎಲ್ಲರಿಗೂ ಇನಾಗ್ರೇಷನ್ ಅದು ನಮ್ಮ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಿರೋದ್ರಿಂದ ಅದನ್ನು ಒಂದು ಭಾಗವಾಗಿ ಇಟ್ಕೊಂಡು ಅಭಿವೃದ್ಧಿ ಪಡಿಸೋ ವಿಚಾರವಾಗಿ ಅದನ್ನು ಸ್ವಲ್ಪ ನಾವು ಕಂಡಿದ್ದೀವಿ.
ಅಂದ್ರೆ ಕೆಲವೊಂದಿಷ್ಟು ಜನ ಇದ್ರು ಕೂಡ ಒಳ್ಳೆ ಕಾರ್ಯಕ್ರಮಗಳನ್ನ ಜಾರಿಗೊಳಿಸ್ತೀವಿ. ಶಾಸಕರದಾರ, ಒಳ್ಳೆ ಯುವಕರದಾರ, ಎಲ್ಲ ಒಂದು ರೀತಿಯಿಂದಲೂ ಸಮಂಜಸವಾದ ಒಂದು ಕಾರ್ಯಕ್ರಮ ಕೊಡಾಕ ನಾವು ಪರಿಪೂರ್ಣವಾಗಿ ಆಲೋಚನೆ ಮಾಡ್ತೀವಿ ಅಂತ.
ಇನ್ನೊಂದು ಪ್ರಶ್ನೆ, ಬಹುಶಃ ಸಿದ್ದರಾಮಯ್ಯಕ್ಕಿಂತ ಮುಂಚೆ ಮೊನ್ನೆ ಬಿ.ಬಿ. ಚಿಮ್ಮನಕಟ್ಟಿ ಶಾಸಕರು ಹೊಸ ತರಕಾರಿ ಮಾರುಕಟ್ಟೆ ಅದು ಇದಾಯಿತು, ಓಪನಿಂಗ್ ಆಯಿತು, ಅದು ಇದುವರೆಗೂ ಆಗಿಲ್ಲ.
ಪೂಜೆ
ಆ ತರಕಾರಿ ಮಾರುಕಟ್ಟೆಯಿಂದಾಗಿ ಆಗಿಲ್ಲ ಕಾರಣ ಮ್ಯೂಸಿಯಂ ರಸ್ತೆ ಸಿಕ್ಕಾಪಟ್ಟೆ ರಶ್ ಆಗ್ತಿದೆ. ಹಳೆ ಮಾರುಕಟ್ಟೆ ಕಂಪ್ಲೀಟ್ ಆಗಿ ಸೋರ್ತಾ ಇದೆ. ಅದು ಏನಾದರೂ ವ್ಯವಸ್ಥೆ ಮಾಡ್ತೀರಾ ನೀವು?
ನಾವು ಸರ ಈಗ ಪ್ರಥಮವಾಗಿ ಸಭೆ ಅಂತ ಶಾಸಕರು, ಸಂಸದರು, ಎಲ್ಲ ಸದಸ್ಯರ ಪಕ್ಷಾತೀತವಾಗಿ ಕೂಡ ನಿಮ್ಮ ವಿಶ್ವಾಸಕ್ಕೆ ತಗೊಂಡು
ಎಲ್ಲರೂ ಕೈ ಮಾಡಿ, ಎಲ್ಲರೂ ಕೈ ಮಾಡ್ರಿ.
ಇನ್ನೊಂದ್ಸಲ, ಇನ್ನೊಂದ್ಸಲ. ಏ, ಹಿಂಗ್ ಬೇಡ. ಹಿಂಗ ಹಿಂಗ ಏ.
Thumbs up, thumbs up.
ಇಲ್ಲ ನೋಡ್ರಿ, ಇಲ್ಲ ಒಂದು ಸ್ಟೆಪ್ ನೀವು ಮೂರು ಮಂದಿ ಮುಂದೆ ಬರ್ರಿ. ಮೂರು ಮಂದಿ. ಸ್ವಲ್ಪ ಇರಿ, ಸ್ವಲ್ಪ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.